ರಾಜಾಂಗಣದ ವೇದಿಕೆಯಲ್ಲಿ ನಿರಂತರ ಜ್ಞಾನಯಜ್ಞದ ಪ್ರಯುಕ್ತ ಪೂಜ್ಯ ಸುಶ್ರೀಂದ್ರ ತೀರ್ಥ ಶ್ರೀಪಾದರಿಂದ ಭಾಗವತದ ದಶಮಸ್ಕಂದದ ಚಿಂತನೆ 2 ವರ್ಷಗಳ ಕಾಲ ನಡೀತಾ ಇದೆ. ಉಪನ್ಯಾಸ ನೀಡಲು ಆಗಮಿಸಿದ ಪೂಜ್ಯ ಶ್ರೀಪಾದರಿಗೆ ನಮಸ್ಕಾರಪೂರ್ವಕವಾದ ಸ್ವಾಗತ ಕೋರ್ತಾ, ಶ್ರೀಪಾದರ ಉಪನ್ಯಾಸದ ಬಳಿಕ ಡಾಕ್ಟರ್ ಎನ್ ವೆಂಕಟೇಶಾಚಾರ್ಯರಿಂದ ಭಗವದ್ಗೀತೆ ಮತ್ತು ಶ್ವೇತಾಶ್ವತರ ಉಪನಿಷತ್ ಆ 2 ಗ್ರಂಥಗಳ ಸಾಮ್ಯದ ಕುರಿತಾದಂಥ ಉಪನ್ಯಾಸ ಇಂದಿನಿಂದ ಪ್ರಾರಂಭವಾಗಿ 5 ದಿನಗಳ ಪರ್ಯಂತ ನಡೀತಾ ಇದೆ. ಆಗಮಿಸಿದ ಆಚಾರ್ಯರಿಗೂ ಕೂಡ ನಮಸ್ಕಾರಪೂರ್ವಕವಾದ ಸ್ವಾಗತವನ್ನು ಶ್ರೀಕೃಷ್ಣ ಮಠದ ಪರ ಇದ್ದೇನೆ.
ಕೃಪಯಾ ಸ್ವಯಂ ನಃ ಶ್ರೀಪಾಂಡುರಂಗೋ ಭವತು ಪ್ರಸನ್ನಃ. ವಸುದೇವಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಪ್ರಥಮೋ ಹನುಮನ್ನಾಮ ದ್ವಿತೀಯೋ ಭೀಮ ಏವ ಚ ಪೂರ್ಣಪ್ರಜ್ಞಸ್ತೃತೀಯಸ್ತು ಭಗವತ್ಕಾರ್ಯಸಾಧಕಃ. ತಪೋವಿದ್ಯಾವಿರಕ್ತ್ಯಾ ಸದ್ಗುಣೌಘಾಕರಾನಹಂ ವಾದಿರಾಜಗುರೂನ್ ವಂದೇ ಹಯಗ್ರೀವಪದಾಶ್ರಯಾನ್. ಶ್ರೀಗುರುಭ್ಯೋ ನಮಃ. ಜನ್ಮಾದ್ಯಸ್ಯ ಯತೋನ್ಮಯಾದಿತರತಶ್ಚಾರ್ಥೇಷ್ವವಿಜ್ಞಸ್ವರಾಟ್ ತೇನೇ ಬ್ರಹ್ಮಹೃದಾಯ ಆದಿಕವಯೇ ಮುಹ್ಯಂತಿ ಯಂ ಸೂರಯಃ ತೇಜೋ ವಾರಿಮೃಧಾ ಯಥಾ ವಿನಿಮಯೋ ಯತ್ರ ತ್ರಿಸರ್ಗೋ ಮೃಷಾ ಧಾಮ್ನಾ ಸ್ವೇನ ಸದಾ ನಿರಸ್ತಕುಹಕಂ ಸತ್ಯಂ ಪರಂ ಧೀಮಹಿ. ಗೋವರ್ಧನೋದ್ಧಾರ ಕೃಷ್ಣ ಮಾಡುವವನಿದ್ದಾನೆ. ಅದರ ಹಿನ್ನೆಲೆಯನ್ನು ಯಾಕಾಗಿ, ಯಾವ ಹಿನ್ನೆಲೆಯಲ್ಲಿ ಭಗವಂತ ಗೋವರ್ಧನಗಿರಿಯ ಉದ್ಧಾರವನ್ನು ಮಾಡಬೇಕಾಯಿತು, ಆ ಮೂಲಕ ಮಾಡುವ ಮೂಲಕ ಗೋಪಾಲಕರನ್ನು ಯಾವ ರೀತಿಯಾಗಿ ಒದಗಿ ಬಂದಂತಹ ಕಷ್ಟದಿಂದ ಕೃಷ್ಣ ಎಲ್ಲರನ್ನೂ ರಕ್ಷಿಸಿದ ಅಂತ ಹೇಳುವಂಥದ್ದನ್ನು ನಾವು ನೋಡಬಹುದು. ಯಾವ ರೀತಿಯಾಗಿ ಇಂದ್ರನ ಯಜ್ಞವನ್ನು ಪಾರಂಪರಿಕವಾಗಿ ಹಿರಿಯರು ಎಲ್ಲರೂ ಕೂಡ ನಡೆಸಿಕೊಂಡು ಬಂದಂತೆ, ಅನೇಕ ವರ್ಷಗಳಿಂದ ನಡೆಸಿಕೊಂಡು ಬಂದಂತೆ ಈ ಸಲವೂ ಕೂಡ ಅದನ್ನು ಮಾಡಬೇಕು ಅಂತ ಹೇಳಿ ನಂದಗೋಪ ಮೊದಲಾದವರೆಲ್ಲರೂ ಕೂಡ ಚಿಂತನೆಯನ್ನು ಮಾಡಿದಾಗ ಕೃಷ್ಣ ಅನೇಕ ಪ್ರಶ್ನೆಗಳನ್ನು ಮಾಡುವ ಮೂಲಕ ನಿಜವಾಗಿ ಯಾರು ನಿಮ್ಮನ್ನು ರಕ್ಷಿಸ್ತಾ ಇದ್ದಾರೋ ಅಥವಾ ನಿಮ್ಮನ್ನು ಪಾಲ್ತಾ ಇದ್ದಾರೋ ಅವರ ಕುರಿತಾಗಿ ನಾವು ಪೂಜೆಯನ್ನು ಸಲ್ಲಿಸಬೇಕು, ಅದೇ ಉತ್ತಮ. ಆ ಮುಖೇನ ನಾವು ಪರಿಪೂರ್ಣವಾದಂಥ ಅನುಗ್ರಹವನ್ನು ಪಡಿಬಹುದು ಅಂತ ಹೇಳಿ ನಂದಗೋಪ ಮೊದಲಾದವರಿಗೆ ಮನದಟ್ಟು ಮಾಡಿದ. ಆ ಮುಖೇನ ಕೃಷ್ಣ ಹೇಳಿದ್ದಾನೆ. ಕೃಷ್ಣನ ಮಾತು ಎಲ್ಲರಿಗೂ ಕೂಡ ಸರಿ ಅಂತ ಹೇಳಿ ತಿಳಿದವರಾಗಿ ಪರ್ವತ, ಗೋವುಗಳು, ಬ್ರಾಹ್ಮಣರಿಗೆ ಮೊದಲಾದಂತಹ ಪ್ರತೀಕಗಳಲ್ಲಿ ಭಗವಂತನ ಆರಾಧನೆಯನ್ನು ಸಲ್ಲಿಸಿ ಎಲ್ಲರೂ ಕೂಡ ಹಿಂತಿರುಗಿದರು ಅಂತ ಹೇಳಿ ನಾವು ನೋಡಿತ್ತು. ಆ ರೀತಿಯಾಗಿ ಹಿಂತಿರುಗಿದಂತಹ ಗೊಲ್ಲರು ಇದನ್ನು ತಿಳಿದಂತಹ ಇಂದ್ರ, ನನ್ನ ಪೂಜೆಯನ್ನು ಯಾರೋ ಯಕಶ್ಚಿತ್ ಮನುಷ್ಯನಾದಂತಹ ಕೃಷ್ಣ, ಅವನಿಗೂ ಕೂಡ ಅಸುರಾವೇಶ ಆಗಿದೆ. ಆದ್ದರಿಂದ ಇಂದ್ರನೂ ಕೂಡ ಕೃಷ್ಣನನ್ನು ಸಾಮಾನ್ಯ ಬಾಲಕ, ಮನುಷ್ಯ ಬಾಲಕ ಅಂತ ಹೇಳಿ ತಿಳಿದವನಾಗಿ, ಯಾರೋ ಒಬ್ಬ ಬಾಲಕನ ಮಾತು ಕೇಳಿದವರಾಗಿ ಇವರೆಲ್ಲರೂ ಕೂಡ ನನ್ನ ಪೂಜೆಯನ್ನು ನಿಲ್ಲಿಸಿದ್ರು ಅಂತ ಹೇಳಿ ಕೃಷ್ಣನ ರಕ್ಷಣೆಯಲ್ಲಿರುವಂತಹ ನಂದಗೋಪ ಮೊದಲಾದ ಎಲ್ಲ ಗೊಲ್ಲರ ಮೇಲೆ ಇಂದ್ರ ಕೋಪಗೊಂಡ. ಆ ರೀತಿಯಾಗಿ ಕೋಪಗೊಂಡಂತಹ ಇಂದ್ರ ಗಣಂ ಸಾಂವರ್ತಕಂ ನಾಮ ಮೇಘಾನಾಂ ಚಾಂತಕಾರಿಣಾಂ ಇಂದ್ರ ಪ್ರಾಚೋದಯತ್ ಕ್ರುದ್ಧೋ ವಾಕ್ಯಂ ಚಾಹೇಶಮನ್ಯುದ ಅಂತ ಹೇಳಿ ಈ ರೀತಿಯಾಗಿ ಕುಪಿತನಾದಂತಹ ದೇವೇಂದ್ರ ಜಲಪ್ರಳಯವನ್ನು ಮಾಡಬಲ್ಲಂತಹ ಪ್ರಳಯಕಾಲದ ಮೋಡಗಳ ಸಮೂಹವನ್ನು ಗೋಕುಲದ ಮೇಲೆ ಆಕ್ರಮಣ ಮಾಡಲಿಕ್ಕೆ ಆದೇಶವನ್ನು ಮಾಡ್ತಾನೆ. ಶ್ರೀಕೃಷ್ಣನ ಮೇಲಿನ ಕೋಪದಿಂದ ಸಾಮಾನ್ಯ ಬಾಲಕ ಅಂತ ಹೇಳಿ ತಿಳಿದವನಾಗಿ ಇಂದ್ರನೂ ಕೂಡ ಆ ವನವಾಸಿಗಳಾದಂತಹ ವನ ಸಂಚಾರಿಗಳಾದಂತಹ ಗೊಲ್ಲರು ಯಾರೋ ಒಬ್ಬ ಕೃಷ್ಣನ ಮಾತನ್ನು ಕೇಳಿದವರಾಗಿ ಐಶ್ವರ್ಯ ಮದದಿಂದ ಯದ್ಯಪಿ.